ಇಲ್ಲಿಲ್ಲ, ನಮ್ಮ ಸ್ನೇಹಿತರ ಹತ್ರ ಇದ್ದಾವೆ.
ಸ್ನೇಹಿತರ ಹತ್ರ.
ಅವ್ರ ಫಾರ್ಮಲ್ಲಿ ಇದ್ದವೇನೇ ನಾವು ತಗೊಂಡು ನಮ್ಮ ಸ್ನೇಹಿತರ ಹತ್ರ ಇದೆ.
ಹಾಂ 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 ನೆಕ್ಸ್ಟ್ ನೆಕ್ಸ್ಟು ಇದಕ್ಕೆ ಈ ಜಾತ್ರೆಗೆ ಕರೆಸ್ತೀರ ಅದನ್ನ?
ಜಾತ್ರೆಗೆ ತಗೊಳೋಣ ಅಂತ ಇನ್ನು ಮುಂದಿನ ದಿನಗಳಲ್ಲಿ ನೋಡೋಣ. ನಾನು ಕೋಪಕ್ಕೆ ಹೋಗೋದು ನಮ್ಮ ರಕ್ತದಲ್ಲಿ ಬಂದಿರೋದು ಏನು ಅಂತಂದ್ರೆ ಅಣ್ಣ, ನಮ್ಮ ತಂದೆ ನಮ್ಮ ಕಡೆ ಏನಂತೀರ ಅಂತಂದರೆ ಬದು ಅಂತೀರಿ, ವರ್ಪ ಅಂತೀರಿ ನಮ್ಮ ಭಾಷೆನಲ್ಲಿ. ವರ್ಪಂಗ ಅಲ್ಲಪ್ಪ ಅಂದ್ರದ ವರ್ಪ ಅಂತಂದರೆ ಈ ಜಮೀನಿಗೆ ಈ ಜಮೀನಿಗೆ ಸೆಂಟ್ರಲ್ ಬದಿ, ನಮ್ದು ಅರ್ಧ ಅವ್ರದ್ದು ಅರ್ಧ, ಅದ್ರ ಮೇಲೆ ಓಡಾಡೋದು. ನಮ್ಮ ತಂದೆ ಅದ್ರ ಮೇಲೆ ಬರ್ತಾವ್ರೆ ಅಂತಂದ್ರೆ ಅಣ್ಣ ಅಲ್ಲಿ ಯಾರು ನಿಂತ್ಕೊತ ಇಲ್ಲ. ಅಯ್ಯಯ್ಯಪ್ಪ ನಾಗರಾವ್ ಬರ್ತಾವನಪ್ಪ ಅಂತ ಅಂದರೆ ನಮ್ಮ ತಂದೆ ಅಷ್ಟೇ ಸ್ಟ್ರೈಟ್ ಫಾರ್ವರ್ಡು ಎದುರುಗ ಮಾತಾಡೋದು. ನಮ್ಮ ತಾತನೂ ಹಂಗೆ, ಅವ್ರ ರಕ್ತದಿಂದ ಬಂದಿರೋದು ನನಗೆ ಏನೇ ಒಂದು ಮಾತಾಡೋದಾದ್ರೂ. ಮೊನ್ನೆ ಯಾವುದೋ ಒಂದು ನ್ಯಾಯಕ್ಕೆ ಹೋದೆ, ಇವತ್ತವರೆಗೂ ನಮ್ಮೂರಲ್ಲಿ ಆತನ ಎದುರಿಸಿ ಮಾತಾಡಿದ್ದವ್ರು ಇಲ್ಲ, ನನ್ನ ಹೆಸರು ಹೇಳಲ್ಲ. ಯಾವುದು ಸಣ್ಣ ಮಾತು ಮಾತಾಡ್ಬಿಟ್ಟ, ಅಲ್ಲೇ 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 ನನಗೆಲ್ಲ ಹಿಸ್ಟ್ರಿ ಗೊತ್ತಲ್ಲ, ಒಂದೇ ಮಾತು ಹೇಳಿದ್ದು, ಎಲ್ಲ ಮುಚ್ಕೊಂಡ್ಬಿಟ್ಟ, ನವರಂಧ್ರಗಳು ಮುಚ್ಕೊಂಡು ಕೈ ಎತ್ತು ಮಕ್ಬಿಟ್ಟು ಹೋಗಿದ್ದು. ಅಂದರೆ ನಾನೇನು ಹೇಳ್ತೀನಿ ಅಂತಂದರೆ ವಾಸ್ತವ ಗೊತ್ತಿರೋದು ಮಾತಾಡೋದಕ್ಕೆ ಇಂಜರಿಬಾರ್ದು.
ಹೌದು.
ಇವಾಗ ನಾನು ನಿಮಗೂ ನಾನು ಹಂಗೆ ಮಾತಾಡ್ತಾ ಇದ್ದೀನಿ. ಇವಾಗ ಬೇರೆಯವ್ರ ಬೇರೆಯವ್ರು ಏನು ಮಾಡ್ತಾರೆ ಅಂತಂದರೆ ಸ್ವಲ್ಪ ಮುಚ್ಚಿಕೊಂಡು, ನಾನು ಹಂಗಿಲ್ಲ. ಯಾಕಂದರೆ ನೀವು ನಮ್ಮ ಅಣ್ಣ ತಮ್ಮಂದ್ರೆ ಇದ್ದಂಗೆ ನೋಡೋಣ, ತಿಳಿ ಹೇಳೋದು ವಂಶಿಕನ ಲಕ್ಷಣ. ಮುಂದೆ ಸಿಹಿ ಮಾತಾಡ್ಬಿಟ್ಟು ಹಿಂದೆ ಬೇರೆ ಥರ ಮಾತಾಡೋನು ಮಿಂಡ್ರಿ ಕುಡ್ದು ನನ್ನ ಮಕ್ಳು. ನಾನು ಅದನ್ನೇ ಬೈಯೋದು ಎಲ್ಲರನ್ನೂ. ಡೈರೆಕ್ಟಾಗಿ ಹೇಳ್ರಯ್ಯ, ಇವಾಗ ನಿಮ್ಮ ಸ್ನೇಹಿತನಾಗಲಿ ಇಲ್ಲ ನಿಮ್ಮ ವಿರೋಧಿ ವಿರೋಧಿ ಅಂತ ನೀನು ಅಂತೇಳಿ ಯಾವ ಮಟ್ಟದಾಗ ನಿನ್ಗೆ ವಿರೋಧಿ, ನಿಂದು ತಿಂದಿರೋದೇನು ಕೇಳಿ, ಎದುರುಗ ಕುತ್ಕೊಂಡು ಚೇರ್ ಹಾಕೊಂಡು ಹಿಂಗೆ, ಏಯ್ ನಂದು ಹಿಂಗೆ ತಿಂದೆ ನೀನು, ಏಯ್ ನಂದು ಹಿಂಗೆ ಎತ್ಕೊಂಡಿದ್ಯಾ ನೀನು ಅಂದರೆ ಅದು ವಂಶಿಕನ ಲಕ್ಷಣ. ಯಾರೋ ಒಬ್ಬನ ಅವನ ಪಾಟ್ಗೆ ಅವನೇನೋ ಮಾಡಿಕೊಂಡು ಅವನ ಪಾಟ್ಗೆ ಅವ್ನು ಓದ್ತಾ ಇದ್ರೆ ಅವನು ಹಂಗಂತೆ ಅವ್ನು ಹಿಂಗಂತೆ. ಇದು ಯಾರು ಅಂತಂದರೆ ಈ ಮನೆಗಳ ಹತ್ರ ಇರ್ತಾರೆ ಈ ಇವರು ಏನು ಅನ್ನೋದು ಅವ್ರನ್ನ. ಕೆಲವೊಂದು ಪದಗಳು ನಾನು ಹೇಳಕ್ಕೆ ಬರಲ್ಲ, ನಾನು ಹಳ್ಳಿ ಲ್ಯಾಂಗ್ವೇಜಲ್ಲಿ ಹೇಳ್ರೆ, ಯಾಕಂದರೆ ಎಲ್ಲರೂ ನೋಡ್ತಾ ಇರ್ತಾರೆ ಮಕ್ಕಳು ಮರಿ ಎಲ್ಲ. ನಾನು ಹೊಸಕೋಟೆನಲ್ಲಿ ಒಂದು ಮಾತಂದಿದ್ದೆ, ಆಗ ನನಗೆ ಸುದೀಪಣ್ಣ ಕಡೆಯಿಂದ ದುನಿಯಾ ವಿಜಯ್ ಅವರು ಡೈರೆಕ್ಟ್ ಫೋನ್ ಮಾಡಿ ನನಗೆ, ಬೇಡಪ್ಪ ಇವೆಲ್ಲ ಮಾತಾಡಬೇಡ ನೀನು, ನಿನ್ಗೊಂದು ಘನತೆ ಐತೆ, ನೀನು ಯಾಕೆ ಈ ಲುಚ್ಚಾಗಳ ಮಾತುಗಳು ಎತ್ಕೊಂಡು ಮಾತಾಡಿದೆ? ಅವತ್ತು ಬಿಟ್ಬಿಟ್ಟೆ ಅಣ್ಣ ನಾನು, ಅವತ್ತು ಬಿಟ್ಬಿಟ್ಟೆ. ಅದು ಯಾವುದು ಅದು ಇವತ್ತು ಪ್ರತಿಯೊಂದು ಮೀಮ್ಸ್ಗೂ ಹಾಕ್ತಾರೆ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾರೋ, ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗಿ ಬಡೀರಿ ಅಂತ ಆ ಮೀಮ್ಸೆ. ಅವತ್ತು ನಾನು ದುಃಖದಾಗ ಹೇಳ್ಬಿಟ್ಟೆ, ಕಣ್ಣಲ್ಲಿ ನೀರು ಹಾಕೊಂಡ್ಬಿಟ್ಟೆ, ದಯವಿಟ್ಟು ನೀನು ಈ ಕೆಲಸ ಮಾಡಬೇಡ ಅಂತಂದು ಆವತ್ತು ಬಿಟ್ಬಿಟ್ಟೆ ನಾನು. ಥೋತೇರಿಗೆ ಯಾವುದು ಕರೆಕ್ಟು, ನಾವು ಯಾಕೆ ಈ ಲುಚ್ಚಾಗಳಿಗೆಲ್ಲ ನಾವು ಉತ್ತರ ಕೊಡಬೇಕು, ಇವ್ರು ಎತ್ತು ಮಾತಾಡಬೇಕು ಅಂತ. ಆಮೇಲೆ ಇನ್ನೊಂದೇನು ಗೊತ್ತಾ, ನಾವು ಅವ್ರ ಹೆಸ್ರು ಹೇಳ್ದಾಗ ಆ ಮಿಂಡ್ರಿಗಳು ನಮ್ಮ ಹೆಸ್ರು ಹೇಳ್ದ ಅಂತ ನೋಡ್ತಾ ಇರ್ತಾರೆ. ಮಿಂಡ್ರಿ ಕುಡ್ದವ್ರೆ ನಿಮ್ಮ ಹೆಸ್ರುಗಳು ನಾನು ಹೇಳೋದೇ ಇಲ್ಲ, ಬರ್ದಿಕೊಳ್ಳ್ರಿ, ನಾನಂತೂ ಹೇಳಲ್ಲ. ಯಾಕಂದರೆ ನಾನು ಇವತ್ತು ಕೆಲವರು ಆಮೇಲೆ ಕಮೆಂಟ್ ಸೆಕ್ಷನಲ್ಲಿ ವಂಶ ಕುಡ್ದವ್ರು ತೊಂಬತ್ತು ಜನ, ಇನ್ನು ಹತ್ತು ಜನ ಮೀಟ್ರ್ ಕುಡ್ದು ನನ್ನ ಮಕ್ಕಳವ್ರೆ. ಆ ಅಕೌಂಟ್ಗಳು ಒಂದು ಕರೆಕ್ಟಾಗಿಲ್ಲ. ದೇವರಣೆ ಅವ್ರು ಹಾಕೋ ಇದು ಅದನ್ನು ಚೆಕ್ ಮಾಡಿದ್ರೆ ಅದು ಎಲ್ಲೈತೋ ಏನಾಯ್ತೋ ಗೊತ್ತಿಲ್ಲ. ಅಪ್ಪನ ಕುಡ್ದಂಗೆ ಬದುಕ್ರಿ, ಯಾಕೆ ಮೀಟ್ರ್ ಕುಡ್ದಂಗೆ ಬದುಕ್ತೀರಾ ಅಂತ ನಾನು ಹೇಳ್ತೀನಿ. ಕರೆಕ್ಟ್ ತಾನೇನಾ?
ಅಣ್ಣ, ಇನ್ನು ನೀವು ಬಿಗ್ ಬಾಸ್ಗೆ ಹೋಗಿದ್ದು ಬಂದ್ರಿ, ಅಲ್ಲಿ ಅಲ್ಲಿಗೆ ಹೋಗಿದ್ದು ಬಂದಮೇಲೆ ನಿಮ್ಗೇನಾದರೂ ಬೇರೆ ಏನಾದರೂ ಪ್ರಯೋಜನಗಳಾಯ್ತು ಅದರಿಂದ?
ಹ್ಞೂ ಅಣ್ಣ, ಬಿಗ್ ಬಾಸ್ಗೆ ಹೋಗೋಕ್ಕಿಂತ ಮುಂಚೆ ಹತ್ತು ಪರ್ಸೆಂಟು, ಬಿಗ್ ಬಾಸ್ಗೆ ಹೋಗಿ ಬಂದಮೇಲೆ ನೂರು ಪರ್ಸೆಂಟು, ತೊಂಬತ್ತು ಪರ್ಸೆಂಟು ಬದಲಾವಣೆ ಐತೆ ಅಣ್ಣ. ಒಂದು ಸಿಟಿನಲ್ಲಿ ನಾನು ಮಾಸ್ಕ್ ಹಾಕೊಂಡು ಹೋದ್ರೂ ವರ್ತೂರಣ್ಣ ಅಂತಾರೆ, ಆ ಮಟ್ಟ ಕಣ್ಣುಗಳೆಲ್ಲ ಕಂಡುಹಿಡಿತಾರೆ ಅಂದರೆ ಗ್ರೇಟ್. ಮಾರ್ಕೆಟ್ಗೆ ಹೋಗಿದ್ರೆ ಮೊನ್ನೆ ನಮ್ಮದ ಮಾರ್ಕೆಟಲ್ಲಿ ಅಣ್ಣ ವರ್ತೂರ ಅಂತಾರೆ ನೀನು ಅಂತಾರೆ. ಹಾಂ ಓ ಶಿರ್ಡಿ ಎಲ್ಲಣ್ಣ ಶಿರ್ಡಿ ನಮ್ಮ ರಾಜ್ಯನೇ ಅಲ್ಲ, ಅಲ್ಲಿ ಅಲ್ಲಿ ಕಂಡುಹಿಡಿತಾರೆ, ಸೆಲ್ಫಿಗಳು ಹಿಡ್ಕೊತಾರೆ, ಖುಷಿ. ಇದಕ್ಕೆ ನಾನು ಆಭಾರಿ. ಏನು ಹೇಳ್ತೀನಿ ಅಂದರೆ, ಒಂದು ವೇದಿಕೆಯಿಂದ ನಾವು ಬೆಳೆದು ನಾವು ಹೊರಗಡೆ ಬಂದಮೇಲೆ ಅದ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು ತಪ್ಪಾಗುತ್ತೆ. ಯಾಕಂದರೆ ನಾವು ಅವ್ರಲ್ಲಿ ಅನ್ನ ತಿಂದಿದ್ದೀರಿ, ಅದ್ರ ಕೃತಜ್ಞತೆ ಇರ್ಬೇಕು ನಾವು.
Varthur Santhosh ಅವರೇ, ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೊಂದು ಹರಿದಾಡ್ತಾ ಇರ್ತಕ್ಕಂಥದ್ದು ಏನಪ್ಪ ಅಂದರೆ ನಿಮ್ಮನ್ನು darshan ಅವ್ರಿಗೆ ಹೋಲಿಸ್ತಾ ಇರ್ತಕ್ಕಂಥದ್ದು. ಅಂದರೆ ಅಲ್ಲ ಅಲ್ಲ ಒಂದೇ ಒಂದು ನಿಮಿಷ ಒಂದೇ ನಿಮಿಷ ಯಾವ ವಿಷಯದಲ್ಲಿ ಅಂತಲೂ ಸ್ಪಷ್ಟೀಕರಿಸ್ತೇನೆ.
ಅಯ್ಯೋ ಅಣ್ಣ ಇಲ್ಲ, ದಯವಿಟ್ಟು.
ಅಂದರೆ varthur santhosh ಅವರು ಕೂಡ ಪ್ರಾಣಿ ಪಕ್ಷಿಗಳ ಪ್ರಿಯರು, darshan ಅವರು ಹೀಗೆ ಇದ್ದವರು, ಅದೇ ಥರದಲ್ಲಿ varthur santhosh ಅವರು ಕೂಡ ಪ್ರಾಣಿ ಪಕ್ಷಿಗಳನ್ನ ಅಷ್ಟು ಪ್ರೀತಿಯಿಂದ ನೋಡ್ಕೊಳ್ತಕ್ಕಂಥವ್ರು ಅಂತ.
ಹ್ಞೂ
ಸೊ ಅಂದರೆ ನಾವು ಇಲ್ಲಿ ಬಂದು ನೋಡಿದ್ವಿ, ಶೆಡ್ಡಲ್ಲಿ ಬಂದು.
ಅಣ್ಣ, ನಾನು ಇದು ಹೇಳ್ಬಿಡ್ತೀನಿ ನೋಡ್ರಿ, ಅವ್ರಿಗೆ ಹೋಲ್ಸೋ ಅಷ್ಟು ದೊಡ್ಡವ್ನು ನಾನಲ್ಲ, ಅವರೆಲ್ಲೋ ಇದ್ದಾರೆ, ನಾವೆಲ್ಲ ಇದ್ದೀರಿ.
ಹ್ಞೂ
ಅವ್ರ ಹತ್ರ ನಾವು ಅವ್ರದ್ದೇ ಓರಿಗಳನ್ನ ತಂದಿದ್ದೀನಿ.
ಹಾಂ, darshan ಅವರು.
ಹೌದು, ಅವ್ರದ್ದೇ ಓರಿಗಳು.
ಹಾಂ.
ಈ ಸಲ ಸಪ್ಳಮ್ಗೆ ಅವುಗಳನ್ನ ಹಾಕಬೇಕು ಅಂತ ಕೂಡ ಇದ್ದೀನಿ. ಹೋದ ಸಲ ನಮ್ಮ ಸ್ನೇಹಿತರು ತಗೊಂಡೋಗಿದ್ದಾರೆ. ನಂದು ಹೆಂಗೆ ಗೊತ್ತಣ್ಣ, ನಾವೇ ನಮ್ಮದೇ ನಾವೇ ಬದುಕಬೇಕನ್ನೋದಿಲ್ಲ ನನಗೆ. ಇವಾಗೂ ಸ್ವಲ್ಪ ನಾನು ಎಷ್ಟೋ ಬೆಲೆ ಕೊಟ್ಟು ತಂದಿರ್ತೀನಿ, ಹೆಚ್ಚು ಕಡಿಮೆ ಕೂತ್ಕೊಂಡು ಅಣ್ಣ ನಾನು ಬೇಕೇ ಬೇಕಂದ್ರೆ ನಾನು ಬಿಟ್ಕೊಡೋನೆ. ಯಾಕಂದರೆ ಮನುಷ್ಯನ ಸಂಪಾದನೆ ಮಾಡೋದು ಕಷ್ಟ. ಆ ಕಾರಣಕ್ಕೆ ನಮ್ಮನ್ನು ದಡ್ಡರು ಅನ್ಕೊತಾರೆ ಏಳ್ಮಿಂಡ್ರಿಗಳು. ನಾವು ದಡ್ರಲ್ಲ, ಅವ್ರು ಕೊಡ್ತಕ್ಕಂಥ ಪ್ರೀತಿ ಅದು. ಅರ್ಥ ಮಾಡಿದ್ರಿ. ಇವಾಗ ನಿಮಗೆ ನಾನು ಬೆಲೆ ಕೊಟ್ಟು ಕೂತ್ಕೊತೀನಿ, ಏ ಗೂಬ್ ನನ್ನ ಮಗ ನೀವೇನು ಸುಮ್ಮನೆ ಬಂದು ಕುತ್ಕೊಂಡವನೇ ಅನ್ನೋದು ಅದು ನಿಮ್ಮ ದಡ್ಡತನ ಅಷ್ಟೇ. ಇನ್ನೊಂದ್ಸಲಿ ನೀವು ಬಂದಾಗ ನಾನು ಇದ್ರೂ ಇಲ್ಲ ಅಂತಂದ್ರೆ ಮುಗೀತಾ ನಿಮ್ಮ ಮರ್ಯಾದೆ. ಅರ್ಥ ಮಾಡ್ರಿ. ಮನುಷ್ಯನ ಕಳ್ಕೊಳೋದು ಭಾಳ ಕಷ್ಟ ಅಣ್ಣ, ಅದು ಕಳ್ಕೊಂಡವ್ರಿಗೆ ಮಾತ್ರ ಗೊತ್ತಾಗ್ತದೆ.
ಅಣ್ಣ.
ಯಾಕೆ ಮಾತು ಹೇಳ್ತೀನಿ ಅಂದರೆ, ಸಂಪಾದನೆ ಮಾಡೋದು ಭಾಳ ಕಷ್ಟ. ಪದವಿ ಇರ್ಬೋದು, ಹಣ ಇರ್ಬೋದು, ಸಮಯನೂ ಅಷ್ಟೇನೆ. ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ. ಯಾಕಂತಂದರೆ ಹೆಣ್ಣು ಒಣ್ಣು ಮಣ್ಣು ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ. Golden time, golden people, golden things can't be repeated. ಇದು ಇಂಗ್ಲೀಷಲ್ಲಿ ಅರ್ಥ ಆಗೋರ್ಗೆ ಅರ್ಥ ಆಗಲಿ. ಯಾಕಂದ್ರೆ ಇವೆಲ್ಲ ಮತ್ತೆ ಮತ್ತೆ ಬರಲ್ಲ. ಲಕ್ಷ್ಮಿ ಬಂದು ಬಾಗಿಲು ತಡ್ತಾಳಂತೆ. ಬಾಗಿಲು ತಡೆದಾಗ ಅವಿವೇಕಿಗಳು ಏನು ಮಾಡ್ತಾರೆ ಅಂತಂದರೆ, ಯಾರೋ ಬಂದವ್ರೆ ಆಮೇಲೆ ಬರ್ತೀನಿ ಇರು ಅಂತಂದರೆ ಕಾಯಲ್ಲ, ಲಕ್ಷ್ಮಿ ಪಕ್ಕದ ಮನೆಗೆ ಹೋಗ್ಬಿಟ್ಟಿರ್ತಾಳೆ. ಎನಿ ಟೈಮ್ ಬಾಗಿಲು ತೆಗ್ದಿರ್ಬೇಕು. ಹಂಗೆ ನಮ್ಮ ನಾಲೆಡ್ಜ್ ಕೂಡ ಅಷ್ಟೇ, ನಮ್ಮ ಮೈಂಡ್ ತೆರೆದಿರಬೇಕು. ಅರ್ಥ ಮಾಡ್ರಿ. ನೀವು ಇವಾಗ ಮಾಡ್ತಾ ಇರೋ ಇಂಟರ್ವ್ಯೂ ಇದೇ ಫಸ್ಟ್ ಟೈಮು ನಾನು ನೈಟಲ್ಲಿ ಮಾಡ್ತಾ ಇರೋದು. ನೀವು ಹನ್ನೆರಡು ಗಂಟೆ ರಾತ್ರಿನಲ್ಲಿ ಬಂದರೂ ನಾನು ಇದೇ ಮಾತು ಮಾತಾಡೋದು, ಬೆಳಗ್ಗೆ ಆರು ಗಂಟೆಗೆ ಕರೀರಿ ಇದೇ ಮಾತು ಮಾತಾಡೋದು ಅಂತಂದರೆ ನಾವು ಯಾವತ್ತೂ ಬ್ರಾಡಾಗಿ ಥಿಂಕ್ ಮಾಡಬೇಕು. ಪಟ್ಟಿ ಕಟ್ಟಿದ ಕುದುರೆ ಥರ ಬದುಕಬಾರ್ದಂತೆ ಮನುಷ್ಯನು. ಹಿಂಗೆ ನೋಡಿದ್ರೆ ನೋಡ್ರಿ, ನನಗೆ ಈ ಪಕ್ಕದಲ್ಲಿ ಏನು ನಡೀತೈತೆ ಗೊತ್ತಾಗಲ್ಲ, ಈ ಕಡೆ ಏನು ನಡೀತೈತೆ ಗೊತ್ತಾಗಲ್ಲ, ಹಿಂಗೆ ಹಿಂಗೆ ಬದುಕ್ರಿ, ಹೆಂಗೆ ಬೀದಿಲಿ ಬಿಟ್ಟಿರೋ ಕತ್ತೆ ಥರ ಬದುಕ್ರಿ. ಕತ್ತೆಗೆ ಲೈಫ್ ಐತೆ, ಕಾಕೆಗೆ ಲೈಫ್ ಐತೆ, ಕಾಗಿನ ಹಿಡಿಯೋನೇ ಇಲ್ಲ. ಎಲ್ಲಿ ಬೇಕನ್ನ ಹೋಗ್ಬೋದು, ಏನು ಬೇಕನ್ನ ತಿನ್ಬೋದು. ಬಟ್ ನವಿಲ್ಗೂ ಸ್ಥೀಮಿತ ಐತೆ, ಯಾಕಂದ್ರೆ ಅದ್ರ ಬಣ್ಣನೇ ಅದ್ರ ಶತ್ರು ಅಲ್ವಾ? ಅಂದರೆ ಅದ್ರ ನೋಡಿ ಸಂತೋಷ ಪಡೋರು ವಂಶ ಕುಡ್ದವ್ರು. ಅದನ್ನ ಕಿತ್ಕೊಂಡ್ಬೇಕು ಅಂತಾರೆ ನೋಡ್ರಿ, ಮೀನ್ರಿ ಕುಡ್ದು ನನ್ನ ಮಕ್ಕಳವರು, ಕರೆಕ್ಟಾ? ನವಿಲು ಕುಣಿತಾ ಇದ್ರೆ ನೋಡಬೇಕು ಅನ್ನೋರು ಯಾರು ಹೇಳ್ರಿ? ಅಪ್ಪನ ಕುಡ್ದವ್ರು ಅಲ್ವಾ? ಎಷ್ಟು ಚೆನ್ನಾಗೈತಪ್ಪ ಈ ನವಿಲು, ಏನು ನೃತ್ಯ ಮಾಡ್ಲಪ್ಪ ನೋಡೋಣ ಅಂತಾರೆ. ಈ ಕಂಡವನ್ ಕುಡ್ದವ್ರು ಏನು ಮಾಡ್ತಾರೆ ಹೇಳ್ರಿ, ಅದನ್ನ ಕಿತ್ಕೊಂಬರೋಣ, ಅದನ್ನ ಸಾಯಿಸೋಣ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಹಂಗೆ ಆಗ್ಬಿಟ್ಟೈತೆ ನಮ್ಮ ಕತೆ ಇವಾಗ ಕೆಲವೊಂದು ವಿಚಾರಗಳಲ್ಲಿ. ಕರೆಕ್ಟ್ ಅಣ್ಣ? ಹಾಂ ಕೇಳ್ರಿ
ಎಸ್ ಸರ್, darshan ಅವರ ಎತ್ತುಗಳು ತಗೊಂಡ್ರಿ ಅಂತಂದಿದ್ದಕ್ಕೋಸ್ಕರ ಈ ಕ್ವಶನ್ ಕೇಳ್ತಾ ಇದ್ದೀನಿ. ಅಂದರೆ ನಾನು ಇದು ಕೇಳೋಂಥ ಒಂದು ಇದಿರ್ತಿರ್ಲಿಲ್ಲ. darshan ಅವರ ಈಗಿನ ಒಂದು ಇದನ್ನ.
ಅಣ್ಣ. ನಾನು ಒಂದೇ ಒಂದು ಹೇಳ್ತೀನಿ ನೋಡ್ರಿ, ಸಮಯ, ಸಂದರ್ಭ, ಕೋರ್ಟು, ಕಚೇರಿ, ಪೊಲೀಸು ಮತ್ತು ಈಗಿನ ವ್ಯವಸ್ಥೆ, ಕಾನೂನು ವ್ಯವಸ್ಥೆಗೆ ನಾವು ಬೆಲೆ ಕೊಡಬೇಕು. ಅದಕ್ಕೆ ಮಿಂಚಿದವ್ರು ನಾವ್ಯಾರೂ ಅಲ್ಲ. ಅದ್ರ ಬಗ್ಗೆ ಮಾತ್ರ ನಾವು ಸಣ್ಣವ್ರಾಗ್ತೀವಿ. ಇಷ್ಟೇ ನಾನು ಹೇಳೋದು. ಉತ್ತರ ಸಿಗ್ತಲ್ಲ ನಿಮಗೆ
ಹಾಂ, ಸಿಕ್ತು ಸರ್. darshan ಎತ್ತುಗಳು ಇವಾಗಲೂ ಇದಾವೆ ಇಲ್ಲಿ?
ಅಣ್ಣ? ಇಲ್ಲಿಲ್ಲ, ನಮ್ಮ ಸ್ನೇಹಿತರ ಹತ್ರ ಇದ್ದಾವೆ.
ಸ್ನೇಹಿತರ ಹತ್ರ.
ಅವ್ರ ಫಾರ್ಮಲ್ಲಿ ಇದ್ದವೇನೇ ನಾವು ತಗೊಂಡು ನಮ್ಮ ಸ್ನೇಹಿತರ ಹತ್ರ ಇದ್ದಾವೆ.
ಹಾಂ ಹಾಂ ಹಾಂ. ನೆಕ್ಸ್ಟು ಇದಕ್ಕೆ ಈ ಜಾತ್ರೆಗೆ ಕರೆಸ್ತೀರ ಅದನ್ನ?
ಜಾತ್ರೆಗೆ ತಗೊಳೋಣ ಅಂತ ಇನ್ನು ಮುಂದಿನ ದಿನಗಳಲ್ಲಿ ನೋಡೋಣ.
ಹ್ಞೂ.